ನಾಡಗೌಡ, ಏ ನಾಡಗೌಡ, ಕೈಲಾಗದ ಏಡಿಯಂತೆ ಮತ್ತೊಬ್ಬರ ಕಿವಿಯಲ್ಲಿ ಸುಳ್ಳಿನ ಪುಂಗಿಯ ನಾದ ಊದುತ್ತಿ. ಇಲ್ಲಿ ನೀನು ಮಹಡಿ ಮೇಲೆ ಕುಳಿತು ಸೂರ ಶಿಖಾಮಣಿಯಂತೆ ಸಿಗರೇಟ್ ಸೇದುತ್ತಾ ಕುಳಿತಿರುವೆಯೋ ನಾಲಾಯಕ್ ದಳಪತಿ.
ಗೌಡ್ರ, ಸಿಂಧೂರ್ ಎಂಬ ಹುಲಿ ನಮ್ಮ ಅರಮನೆಗೆ ಬಂದು ಯಾಕ ಬಹಳ ಆವೇಶದಿಂದ ಗುಡುಗ ಹಾಕಕ ನಿಂತೈತಿ. ಯಪ್ಪ ತಂದೆ, ಗುಡುಗ ಹಾಕಕ ನಿಂತೈತ್ರಿ.
ಲೇ, ಈ ಊರ ಮಾಲೀಕರ ಕುನ್ನೆ ವೀರ ಸಿಂಧೂರ ಲಕ್ಷ್ಮಣನಂತೆ ಎದೆಗುಂಡಿಗೆ ಉಬ್ಬಿಸಿಕೊಂಡು ಸೊಕ್ಕಿನ ಕೋಣದಂತೆ ಈ ನಾಡಗೌಡ ಅರಮನೆಗೆ ಕಾಲಿಟ್ಟಿದ್ದಿಲ್ಲ ಯಾಕೆ?
ನಾಡಗೌಡ, ಈ ಸಿಂಧೂರ ಕಾರಣವಿಲ್ಲದೆ ಯಾರ ಮನೆಗೂ ಕಾಲಿಡುವುದು ಗೊತ್ತಿಲ್ಲ. ಅಂದಾಗ ನಿನ್ನನ್ನು ಒಂದು ಪ್ರಶ್ನೆ ಕೇಳಿ ಹೋಗಲು ಬಂದಿದ್ದೇನೆ ಗೌಡ, ಒಂದು ಪ್ರಶ್ನೆ ಕೇಳ ಹೋಗಲು ಬಂದಿದ್ದೇನೆ.
ಪ್ರಶ್ನೆ? ಪ್ರಶ್ನೆ ಕೇಳಿ ಬಂದರೆ ನಾಯಿಯಂತೆ ಬಾಲ ಮುದುರಿಸಿಕೊಂಡು ಆ ಮೂಲೆಯಲ್ಲಿ ನಿಂತು ಕೇಳುವುದು ಬಿಟ್ಟು ಸಿಂಹದಂತೆ ಗರ್ಜಿಸುತ್ತಾ ಬಂದಿಯಲ್ಲ ಮರಿ.
ನಾಡಗೌಡ, ನಿನ್ನ ಮೋಸದ ಕಾರ್ಯ ಕುತಂತ್ರದ ವೈಖರಿಯನ್ನು ಕಂಡು ನಿನ್ನನ್ನು ಇದೇ ನಿನ್ನ ಕರ್ಮದ ಅರಮನೆಯ ನಡುಗಂಬಕ್ಕೆ ಕಟ್ಟಿ ಸೀಮೆ ಎಣ್ಣೆ ಹಾಕಿ ಸುಟ್ಟರು ನನ್ನ ರೋಷಾವೇಶ ಕಡಿಮೆಯಾಗುವುದಿಲ್ಲ. ಯಾಕೆ ಗೊತ್ತಾ? ದೇವರಂತಹ ನನ್ನ ತಂದೆಯನ್ನು ಹೆದರಿಸಿ ಮೋಸದಿಂದ ನನ್ನ ಇಡೀ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆಸಿಕೊಂಡಿದ್ದು ಅಲ್ಲದೆ ನಾನು ತುತ್ತು ಕೂಳಿಗಾಗಿ ದುಡಿಯುವ ಆ ನನ್ನ ದಣಿಯವರ ಮನೆಯಲ್ಲಿ ಆ ಶರತ ದೇಸಾಯಿಗೆ ನೀನು ಊದಿದ ವಿಷದ ಮಾತು ಇಂದು ನನ್ನ ಜೀವನಕ್ಕೆ ಕಪ್ಪು ಚುಕ್ಕೆಯಾಗಿದೆ ಗೌಡ, ಕಪ್ಪು ಚುಕ್ಕೆಯಾಗಿದೆ.
ಲೇ ಮಾನ್ಗ್ಯಾರ್ ಮಂಗ್ಯ, ಈ ನಾಡುಗಳು ಅಷ್ಟೊಂದು ಸಣ್ಣತನ ಬುದ್ಧಿ ಇವನೆಲ್ಲ. ಇನ್ನು ನಿನ್ನ ಜಮೀನಿನ ಬಗ್ಗೆ ನೀನೇನು ಅರಿತುಕೊಳ್ಳದ ಕೂಸು. ಉತ್ತರಂತೆ ಎತ್ತರ ತಪ್ಪಂತಂಟೆ ಬಂದ್ರೆ ನಿನ್ನ ಚಟ್ಟ ಕಡಿಸಲು ಸಿದ್ಧ ಮಾಡಿಸುತ್ತೇನೆ. ಎಚ್ಚರ
ಎಚ್ಚರ ಗೌಡ, ನೀ ಕೊಡುವ ಎಚ್ಚರ ಶಬ್ದ ನಾ ಮೆಟ್ಟುವ ಮೆಟ್ಟಿಗೆ ಸಮಾನ. ನಾಡಗೌಡ, ನಿನ್ನಂತ ಬಂಡ ಪುಂಡ ತಾಯಿ ಗಂಡ ದಣಿಕರ ಮುಂದೆ ತಲೆ ತಗ್ಗಿಸಿ ನಿಲ್ಲುವ ಮಗನಲ್ಲ ಈ ಸಿಂಧೂರವಲಿ. ಗೌಡ, ಮರ್ಯಾದೆಯಿಂದ ನನ್ನ ಆಸ್ತಿ ಪತ್ರಗಳನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಮುಂದಾಗುವ ಅನಾಹುತನೇ ಬೇರೆ ಗೌಡ, ಮುಂದಾಗುವ ಅನಾಹುತನೇ ಬೇರೆ.
ಮರ್ಯಾದೆ ಅದು ನಿನಗೆ. ಯಾರಿಗೋ ನಿನ್ನ ತಾಯಿ ಕದ್ದು ಬಸರಿ ಆಗಿ ಮನಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡ ಜಾರಣಿಯ ಮಗನಿಗೆ ನಾನು ಮರ್ಯಾದೆ ಕೊಡಬೇಕೆ? ಲೇ ಸಿಂಧೂರ, ಧರ್ಮದ ಅರಮನೆಯ ಆಳು ಮಗನೆಂದು ಎದೆ ಒಪ್ಪಿಸಿ ಮಾತನಾಡಿದರೆ ಈ ದಳಪತಿ ಸೀಳೆ ಹಾಕಿದರೆ ಸಾಕು, ಹತ್ತೇ ಹತ್ತು ನಿಮಿಷದಲ್ಲಿ ನೀನು ಜೀವಂತ ಇರುವುದಿಲ್ಲ. ಸುಮ್ಮನೆ ನನಗೆ ಎದುರಾಗುವ ಭಕ್ತಿ ನೀನಾಗಬೇಡ, ತಿಳಿಯಿತೆ?
ಏ ದಳಪತಿ, ನನ್ನ ತಾಯಿಯ ಶೀಲದ ಬಗ್ಗೆ ಮತ್ತೊಮ್ಮೆ ಕೆಟ್ಟದಾಗಿ ಮಾತನಾಡಿದರೆ ನಿನ್ನನ್ನು ನಿಂತ ಜಾಗದಲ್ಲಿ ಗೌಡ, ಬಂಡತನದಿಂದ ಬಡ ರೈತರ ಮೇಲೆ ಬಿಸಿಲು ಕುದುರೆಯನ್ನೇರಿ ಅವರ ಬದುಕಿನಲ್ಲಿ ನೀನಾಡುವ ಕರ್ಮದ ಆಟವನ್ನು ಸೊಟ್ಟು ಸುಡಗಾಡು ಸೇರಿಸುವವರೆಗೂ ಈ ನನ್ನ ಹೋರಾಟ ನಿಲ್ಲುವುದಿಲ್ಲ. ದುಡ್ಡಿನ ದುರಾಂಕದಲ್ಲಿ ನೀನು ಅವರ ಬದುಕಿನಲ್ಲಿ ಆಡುವ ಕರ್ಮದ ಆಟವನ್ನು ಸೊಟ್ಟು ಸುಡಗಾಡು ಸೇರಿಸುವವರೆಗೂ ನಿಲ್ಲುವುದಿಲ್ಲ ಈ ನನ್ನ ಹೋರಾಟ. ಎಚ್ಚರ
ಎಚ್ಚರ! ಲೇ, ನನಗೆ ಮುನ್ನೆಚ್ಚರಿಕೆ ಕೊಡುವ ಹಂದಿಯೇ, ನಿನಗ್ಯಾಕೋ ಮೈಯೆಲ್ಲ ಇಷ ತುಂಬಿಕೊಂಡಿರುವ ಕಾಳಿಂಗ ಸರ್ಪದೊಡನೆ ಸರಸವಾಡಲು ಹುಚ್ಚ ವೇಷ. ಲೇ, ಸುಮ್ಮನೆ ನನಗೆ ಎದುರಾಗಿ ಬದುಕ ಪಕ್ಷ ನೀನಾಗಬೇಡ.
ನನ್ನ ಬಂದ ದಾರಿಗೆ ಸುಂಕವಿಲ್ಲ ಎಂದು ಮನೆ ಸೇರ್ಕೋ ಬಚ್ಚ.
ಬಚ್ಚ ಗೌಡ, ಬಚ್ಚ ನಾನಲ್ಲ. ಈ ಧರ್ಮದ ಹಳ್ಳಿಗಳಲ್ಲಿ ತಾಯಿ ಗಂಡ ನಾಟಕವಾಡುವ ನಿಮ್ಮಂತ ದಣಿಕರ ಪಕ್ಕೆಲುಬು ಮುರಿಯುವ ಕೆಚ್ಚದೆಯ ವೀರನರು. ಕೆಟ್ಟ ವಿಷ ಜಂತುಗಳೊಡನೆ ಹೋರಾಡುವುದು ಎಂದರೆ ನನಗೆ ಬಲು ಇಷ್ಟ. ಗುಂಡಿಗೆ ಗಟ್ಟಿ ಇದ್ದವನ ಜೋಡಿ ರಟ್ಟೆ ಹರಿಯುವಂಗೆ ರಣರಂಗದಲ್ಲಿ ಗೊತ್ತಾಡುವುದು ನನ್ನ ಹವ್ಯಾಸ. ಗೌಡ, ನಿಮ್ಮಂತಹ ಬಂಡ ಹುಲಿಗಳಿಗೆ ಹೆಬ್ಬುಲಿಯಾಗಿ ಹೋರಾಡುವುದೇ ನನ್ನ ಆಟ.
ಹಠ. ನನ್ನೊಂದಿಗೆ ಹಠಕ್ಕೆ ಬಿದ್ದು ನಿನ್ನ ಗಟ್ಟ ಕಳೆದುಕೊಳ್ಳಬೇಡ. ನನ್ನಿಂದ ಭೂಮಿಯನ್ನು ಮರಳಿ ಪಡೆಯುವ ಧೀರ ನೀನಾಗಿದ್ದರೆ ಈ ವಿಷಯವನ್ನು ಇಲ್ಲೇ ಮರೆತು ಬಿಡು. ಅಂದಾಗಲೇ 4 ದಿವಸ ಬದುಕಿರುವೆ, ಇಲ್ಲವಾದರೆ.
ಗೌಡ, ನಾನು ಎಂದು ಈ ಭೂಮಿಯ ಮೇಲೆ ಅನಾಥನಾಗಿ ಬಿದ್ದೆನೋ ಅಂದೇ ನನ್ನ ಜೀವನದ ಮೇಲೆ ಎಳ್ಳು ಕಾಳುವಷ್ಟು ಆಸೆ ಇಲ್ಲ. ಗೌಡ, ಬಡವರ ಬದುಕಿನಲ್ಲಿ ನೀನಾಡುವ ಪುಂಡಾಟಿಕೆಯನ್ನು, ನಿನ್ನ ಸ್ವಾರ್ಥದ ಅಟ್ಟಹಾಸವನ್ನು ತಪ್ಪಿಸಿ ಸುಡಗಾಡು ಸೇರಿಸುವವರೆಗೂ ಈ ನನ್ನ ಹೋರಾಟ ನಿಲ್ಲುವುದಿಲ್ಲ. ಮರ್ಯಾದೆಯಿಂದ ನನ್ನ ಆಸ್ತಿ ಪತ್ರಗಳನ್ನು ಬಿಟ್ಟುಕೊಡು. ಸರ್ಕಾರ ಕೊಟ್ಟ ವಾಲಿಕಾರಿಕೆ ಚಾಕ್ರಿ ಭೂಮಿಯನ್ನು ನಾನು ದಕ್ಕಿಸಿಕೊಂಡೇ ಕೊಳ್ಳುತ್ತೇನೆ, ತಿಳಿದುಕೋ.
ಲೇ, ನನ್ನ ಪ್ರಾಣ ಪಕ್ಷ ಹಾರಿಸಲೆಂದು ನಿನ್ನಂತ ನೂರಾರು ವೀರನಾಯಿಗಳು ನನ್ನ ಅರಮನೆಗೆ ಬಂದು ನನ್ನ ಪವರ್ ಗೊತ್ತಾದ ಮೇಲೆ ಅಂಜಿ ಓಡಿ ಹೋಗಿದ್ದಾರೆ. ನನ್ನ ಹೆಸರು ಕೇಳಿದ ಕ್ಷಣ ಇಡೀ ಕರ್ನಾಟಕದ ಜನತೆ ಭೂಕಂಪದಂತೆ ಗಡಗಡನೆ ನಡುಗುವಾಗ ಇನ್ನು ನಿನ್ನಂತ ನರಸತ್ತ ಇಲ್ಲಿಗೆ ಈ ಒಲೆಯದರಲು ಸಾಧ್ಯವೇ? ಲೇ ಸಿಂಧೂರ, ಮುಂದೆ ಕಾದು ನೋಡು ಈ ನಾಡಗೌಡನ ಕಾರ್ಯಸ್ಥಾನದ ಅಬ್ಬರವನ್ನು.
ನಾಡಗೌಡ, ನಿನ್ನ ಬಂಡತನದ ಅಬ್ಬರ ಈ ಸಿಂಧೂರಿ ಎಂಬ ಸೇಡಿನ ಸುನಾಮಿ ಹೊಡೆತಕ್ಕೆ ಸಿಕ್ಕು ದಿಕ್ಕು ದೋಚದಂತೆ, ದಿಕ್ಕು ದಶೆ ಇಲ್ಲದೆ ದಿಕ್ಕಾಪಾಲಾಗಿ ಮಾಡಲು ಕಂಕಣ ತೊಟ್ಟು ನಿಂತಿದ್ದೇನೆ. ನಾಡಗೌಡ, ನಿನ್ನಿಂದ ನನ್ನ ಆಸ್ತಿ ಪತ್ರಗಳನ್ನು ಹೇಗೆ ಮರಳಿ ಪಡೆಯಬೇಕೆಂಬುದು ನನಗೆ ಗೊತ್ತು. ಕಾನೂನಿನ ಪ್ರಕಾರ ಸರ್ಕಾರ ಕೊಟ್ಟ ವಾಲಿಕಾರಿಕೆ ಚಾಕ್ರಿಯ ಭೂಮಿಯನ್ನು ಮರಳಿ ಪಡೆದೇ ಪಡೆದುಕೊಳ್ಳುತ್ತೇನೆ, ನೆನಪಿಟ್ಟುಕೋ.
ಕಾನೂನು ಕಾನೂನು ನಡೆಸುವ ಅಧಿಕಾರಿಗಳೇ ನನ್ನ ಕೈಚೀಲ. ನನ್ನಂತ ಹಣವಂತನವರು ಕರೆ ಕೋಟಿನವರಿಗೆ ಹಣ ಬೀಸಿ ಹಾಕಿ ಸುಳ್ಳು ಇದ್ದಿದ್ದನ್ನು ಸತ್ಯ ಎಂದು ತೀರ್ಪು ಕೊಡುತ್ತಾರೆ, ಅದು ನಿನಗೆ ಗೊತ್ತೇ?
ನಾಡಗೌಡ, ಕಾನೂನನ್ನು ಹಣ ಕೊಟ್ಟು ಮಾರಾಟಕ್ಕೆ ತೆಗೆದುಕೊಂಡು ಆ ನ್ಯಾಯ ದೇವತೆಗೆ ಅವಮಾನ ಮಾಡಿದರೆ ಒಂದಲ್ಲ ಒಂದು ದಿನ ನಿನ್ನ ಸುಳ್ಳು ಗೊತ್ತಾದ ಮೇಲೆ ಅದೇ ಕಾನೂನು ನಿನ್ನನ್ನು ಒದ್ದು ಕಾರಾಗೃಹಕ್ಕೆ ತಳ್ಳೇ ತಳ್ಳುತ್ತದೆ. ನಾಡಗೌಡ, ನಿನಗೊಂದು ಕಿವಿ ಮಾತು ಹೇಳುತ್ತೇನೆ, ಕೇಳಿಕೋ. ಅಪ್ಪಿ ತಪ್ಪಿ ನೀನೇನಾದರೂ ನನ್ನ ಮೇಲೆ ಕಾರಸ್ಥಾನ ನಡೆಸಲು ಬಂದರೆ ಅಂದೇ ನಡು ಉರಿ ಬಿಸಿಲಿನಲ್ಲಿ ನಿನ್ನ ಅಂತ್ಯಕ್ರಿಯಾದಿತು ಜೋಕೆ.
ಗೌಡ್ರ, ಏನು ಬಿರುಸು ಮಾತಾಡ್ ಹೋದ ಅಂತೀನ್ರಿ ಸಿಂಧೂರ. ಅವನ ರೋಷ ಆವೇಶ ನೋಡ್ತಿದ್ರ ನನಗ ಸಿಂಧೂರ್ ಲಕ್ಷ್ಮಣ ನೆನಪಾಕನ್ರಿ ಅಪರ, ಸಿಂಧೂರ್ ಲಕ್ಷ್ಮಣ ನೆನಪಾಕನ್ರಿ.
ಗುಮಾಸ್ತ, ಈ ಸಿಂಧೂರ ಅಷ್ಟೇ ಅಲ್ಲ, ಇವನಂತ ನೂರಾರು ಸಿಂಧೂರರು ಮತ್ತೆ ಮತ್ತೆ ಜನ್ಮ ತಾಳಿ ಬಂದರು ಅವರ ಪೌರುಷವನ್ನು ಹೇಗೆ ಮಣ್ಣಿನಲ್ಲಿ ಮುಚ್ಚಿಸಬೇಕೆನ್ನುವುದು ಗೊತ್ತು ನನಗೆ.
ನಮಸ್ಕಾರ. ಏಳು ಸುತ್ತು ಏಳು ಹೊಳೆಸಾಲಿನ ನಾಡಗೌಡರಿಗೆ.
ಬಾ ಗೌತಮ್ ಬಾ. ರೈತ ಜನಾಂಗದವರು ಮಳೆರಾಯನ ದಾರಿ ಕಾದಂತೆ ಈ ನಾಡುಗಳನ್ನು ನೀ ಬರುವ ದಾರಿ ಕಾಯ್ತಾ ನಿಂತಿದ್ದಾನೆ. ಸಮಾಚಾರ
ಏನೂ ಇಲ್ಲ ಗೌಡ್ರಿ, ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು, ಅದಕ್ಕೆ ನೀವು.
ಅಲ್ಲೋ ಗೌತಮ, ಹಣ ಯಾಕೆ ಹಣಕ್ಕೆ ಬೇಕಪ್ಪ ಅಂತಾನೆ.
ಹಿರಿಯರ, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೀರಿ.
ತಮ್ಮ ಎಮ್ಮಿ ತಲೆ ಬೋಸಾಕೋ ಇಲ್ಲ ಮನುಷ್ಯರ ತಲೆ ಬೋಸಾಕಪ್ಪ ಅಂತಾನೆ.
ಲೇ ಗುಮಾಸ್ತ, ಗೌತಮ್, ನಿನಗೆ ಹಣದ ಅವಶ್ಯಕತೆ ಇದೆ, ನನಗೆ ಮುದ್ದಾಡಲು ಒಂದು ಹೆಣ್ಣಿನ ಅವಶ್ಯಕತೆ ಇದೆ.
ಗೌಡ್ರೆ, ನಿಮ್ಮ ಮಾತಿನ ಅರ್ಥ ತಿಳಿಯಲಿಲ್ಲ.
ಅಲ್ಲೋ ತಮ್ಮ, ಅಷ್ಟು ತಿಳಿಲಿಲ್ಲ. ನಮ್ಮ ಗೌಡ್ರ ಮೈ ಕೈ ತಿಕ್ಕಾಕ ತಲಿ ಸೊರಕ ಒಂದು ಚಂದದ ಹುಡುಗಿ ಬೇಕಲೇ ತಮ್ಮ, ತಿಳಿತನ ಹಂಗಾರ?
ಓ, ತಿಳಿತ್ ಬಿಡ್ರಿ ಹಿರಿಯರ.
ಹೋ, ತಿಳ್ಕೊಂಡ ಮೇಲೆ ಇನ್ಯಾಕ್ ತಡ? ಬಾಯಿ ಬಿಚ್ಚು ಕೇಳು, ನಿನಗೆ ಹಣ ಎಷ್ಟು ಬೇಕೆಂದು.
ಗೌಡ್ರೆ, ನೀವು ದೊಡ್ಡವರು. ನಿಮ್ಮ ದೊಡ್ಡ ದಯಾಳು ಗುಣದಿಂದ ನನಗೆ 2 ಲಕ್ಷ ಹಣವನ್ನು ಕೊಟ್ಟರೆ ಈ ಮರೆಯುವುದಿಲ್ಲ ಬಡವ ಗೌತಮ.
2 ಲಕ್ಷ. ಗುಮಾಸ್ತ, ಒಳಗೆ ಹೋಗಿ ಇವನಿಗೆ 3 ಲಕ್ಷ ಹಣ ತಗೊಂಬಂದು ಕೊಡು.
ಆಯ್ತ್ರಿ ಅಪ್ಪಾರ, ಈಗಲೇ ತಂದು ಕೊಡ್ತಾನೆ.
ಗೌತಮ್, ನಾ ಕೊಡುವ ಹಣಕ್ಕೆ ಬಡ್ಡಿ ಹಾಕುವುದಿಲ್ಲ. ಆದರೆ ನಾ ಹೇಳುವ ಪ್ರಶ್ನೆಯನ್ನು ನಿನ್ನ ಕೈಯಲ್ಲಿ ಈಡೇರಿಸಲು ಸಾಧ್ಯವೇ?
ಗೌಡ್ರೆ, ನಿಮ್ಮ ಮಾತು ಈಡೇರಿಸುವುದಷ್ಟೇ ಅಲ್ಲ, ನಿಮಗೆ ಪ್ರಾಣ ಕೊಡಲು ಸಿದ್ಧ ಗೌಡ್ರೆ, ಪ್ರಾಣ ಕೊಡಲು ಸಿದ್ಧ.
ಗೌತಮ್, ನಿನ್ನ ಪ್ರಾಣಕ್ಕಿಂತ ಹೆಚ್ಚಿಗೆ ಇರುವ ನಿಮ್ಮಣ್ಣನ ಹೆಂಡತಿ ಗಿರಿಜಾಳನ್ನು ಒಂದು ರಾತ್ರಿಯಾದರೂ ನನ್ನ ಮಂಚಕ್ಕೆ ಕರೆದುಕೊಂಡು ಬರ್ತೀಯ?
ಏ ನಾಡಗೌಡ್ರೆ,
ಶಾಂತವಾಗು ಗೌತಮ್, ಶಾಂತವಾಗು. ಸಿಟ್ಟು ತನ್ನ ವೈರಿ. ಸಿಟ್ಟಿನ ಬರದಲ್ಲಿ ಮನೆಗೆ ಬರುವ ಲಕ್ಷ್ಮಿಯನ್ನು ದೂರ ತಳ್ಳಬೇಡ. ಯೋಚಿಸು ಗೌತಮ್, ಯೋಚಿಸು.
ಗೌಡ್ರೆ, ಇಂಥ ಹೀನ ಕಾರ್ಯಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ಮೇಲಾಗಿ ಈ ಸಮಾಜ ನನ್ನನ್ನು ತಲೆ ಹಿಡುಕ ಎಂದು ಕೂಗಿ ಕೂಗಿ ಕರೆಯುತ್ತಾರೆ ಗೌಡ್ರೆ, ಕೂಗಿ ಕೂಗಿ ಕರೆಯುತ್ತಾರೆ.
ಸಮಾಜ. ಗೌತಮ್, ಈ ಸಮಾಜದಲ್ಲಿ ಹಣ ಸಿಗುತ್ತದೆಂದರೆ ಮಾಡಿಕೊಂಡ ಹೆಂಡತಿಯರನ್ನು ಹಣವಂತರ ಪಕ್ಕದಲ್ಲಿ ತಂದು ಹಾಕುತ್ತಾರೆ. ಅಂಥದ್ರಲ್ಲಿ ನಿನ್ನ ಅತ್ತಿಗೆ ಮೇಲೆ ನಿನಗೇಕೆ ಕನಿಕರ ಗೌತಮ್, ನಿನಗೇಕೆ ಕನಿಕರ?
ಗೌಡ್ರು ಹೇಳೋ ಮಾತಿನಲ್ಲಿ ಅರ್ಥ ಇದೆ. ಏನಾದರೂ ಉಪಾಯದಿಂದ ನಮ್ಮ ಅತ್ತಿಗೆಯನ್ನು ಈ ನಾಡಗೌಡರಿಗೆ ಒಪ್ಪಿಸಲೇಬೇಕು. ಅಂದಾಗಲೇ ನಾನು ಈ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯಲು ಸಾಧ್ಯ. ಗೌಡ್ರೆ, ಇನ್ ಮುಂದೆ ನಿಮ್ ಕೆಲಸ ಆಯ್ತು ಅಂತ ತಿಳಿರಿ.
ತಮ್ಮ, 2 ಲಕ್ಷ ಯಾಕ, 3 ಲಕ್ಷ ರೂಪಾಯಿ ತಂದ ನೀ ಬಡ್ಡಿ ಸಮೇತ ಕೊಡು ಹಂಗಾರ.
ನಾಡಗೌಡ್ರೆ, ನಾನಿನ್ನ ಹೋಗಿ ಬರ್ತೇನೆ.
ಓ, ಹೋಗಿ ಬಾ ಗುಮಾಸ್ತ.
ಕೈಯಲ್ಲಿ ಕಾಂಚನವಿದ್ದರೆ ಈ ಸಮಾಜ ಎಷ್ಟಲ್ಲ, ಇಡೀ ಪ್ರಪಂಚವನ್ನೇ ಅಂಗೈಲಿಟ್ಟುಕೊಂಡು ಬಗರಿ ಬಗರಿ ಆಟ ಆಡಿಸಬಹುದ. ಗಿರಿಜಾ, ಅದೊಮ್ಮೆ ನಾನು ನಿನ್ನ ಮೇಲೆ ಕಣ್ಣಿಟ್ಟು ಅಪ್ಪಿಕೊಳ್ಳಲು ಬಂದಾಗ ನನ್ನ ಬೆಲಕೆನ್ನಿಗೆ ಪೆಟ್ಟು ಕೊಟ್ಟಿದ್ದನ್ನು ನಾ ಇನ್ನೂ ಮರೆತಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಆ ಸೇಡಿನ ಕಿಚ್ಚು ನನ್ನ ಹೃದಯವನ್ನೇ ಸುಡ್ತಾ ಇದೆ. ಆ ಸೇಡಿನ ಕಿಚ್ಚಿನ ಕ್ರಾಂತಿಯನ್ನು ತಣ್ಣಗೆ ಮಾಡಿಕೊಳ್ಳೋ ದಿನಗಳು ಬಹಳ ಉಳಿಯಲಿಲ್ಲ.
ಗೌಡ್ರ, ಮುಂದಿನ ಸೋಪಾನಕ್ಕೆ ಸಕಲ ಸಿದ್ಧತೆ ನಡೆಸೋಣ ಅಂತ ಬರ್ರಿ ಅಪ್ಪರ ಹಂಗಾರ.
ಗುಮಾಸ್ತ, ಈ ದಳಪತಿ ಗುರಿಟ್ಟು ಬೀಸಿದ ಕಲ್ಲು ಎಂದೂ ಗುರಿ ತಪ್ಪಿಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಟಕ್ಕೆಗೆ ದಕ್ಕಿಸಿಕೊಳ್ಳದೆ ಬಿಟ್ಟಿಲ್ಲ. ಬಾ, ಕಂಠಮಠ ಇಸ್ಕಿ ಕುಡಿದು ಕಣ್ ತುಂಬಾ ನಿದ್ದೆ ಮಾಡೋಣ.
ಬರ್ರಿ ಹಂಗಾರ ಒಂದ್ ನೈಂಟಿ ಏರ್ಸೋಣ.